ಮಮತೆ, ವಾತ್ಸಲ್ಯ, ಸಂಪ್ರದಾಯ, ಪರಂಪರೆಯ ಪ್ರತೀಕವಾದ ರಕ್ಷಾಬಂಧನದಿಂದ ಬಾಂಧವ್ಯಗಳ ಕೊಂಡಿ ಮತ್ತಷ್ಟು ಬಿಗಿಯಾಗುತ್ತದೆ ಎಂದು ಬೀಳಗಿ ಕಲ್ಮಠದ ಶ್ರೀ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹೇಳಿದರು. ನಗರದ ತ್ರಿವೇಣಿ ಶಿಕ್ಷಣ ಸಂಸ್ಥೆಯ ಶ್ರೀ ಸಂಗಮನಾಥ ಕನ್ನಡ ಮಾಧ್ಯಮ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡ ರಕ್ಷಾಬಂಧನ ಉಪನ್ಯಾಸ ಹಾಗೂ ಬಾಂಧವ್ಯದ ಬೆಸುಗೆ ರಕ್ಷಾಬಂಧನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಸಹೋದರಿಯು ತನ್ನ ಸಹೋದರನಿಗೆ ನೂಲಿನ ರಾಖಿ ಕಟ್ಟುವುದು ಸಹೋದರತ್ವದ ಬಾಂಧವ್ಯದ ಸಂಕೇತ. ಸೋದರ ಸೋದರಿಯರ ನಡುವಿನ ಬಾಂಧವ್ಯ ನೂರ್ಕಾಲ ಬಾಳಲಿ ಎಂಬುದು ಇದರ ಆಶಯವಾಗಿದೆ. ಅಳಿಸಿ ಹೋಗುತ್ತಿರುವ ಭಾರತೀಯ ಪರಂಪರಾಗತ ಹಬ್ಬಗಳಿಗೆ ಮರುಜೀವ ತುಂಬುವ ಇಂಥ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರ ಹಾಗೂ ಶಿಕ್ಷಕರ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾದದ್ದು ಎಂದು ಅವರು ಹೇಳಿದರು. ಮುಖ್ಯೋಪಾಧ್ಯಾಯ VENKATESH GUDEPPANAVAR ಮಾತನಾಡಿ, ಅಣ್ಣ ತಂಗಿಯರ ಬಾಂಧವ್ಯದ ದ್ಯೋತಕವಾಗಿರುವ ರಕ್ಷಾಬಂಧನದ ಆಚರಣೆಗೆ ಭಾರತೀಯ ಸಂಸ್ಕೃತಿಯಲ್ಲಿ ತನ್ನದೇ ಆದ ಮಹತ್ವವಿದ್ದು, ರಕ್ಷಾಬಂಧನ ಕಾರ್ಯಕ್ರಮ ಎಲ್ಲ ಕಡೆ ನಡೆದು ವಿಕೃತ ಭಾವನೆಗಳಿಗೆ ಕಡಿವಾಣ ಹಾಕಲು ಸೂಕ್ತ ಸಾಧನವಾಗಿದೆ. ಇದಕ್ಕೆ ಎಲ್ಲರ ಸಹಕಾರ ಅತ್ಯಗತ್ಯ. ಐತಿಹಾಸಿಕ ಹಾಗೂ ಪುರಾಣ ಕಾಲದ ಹಲವಾರು ಘಟನೆಗಳಲ್ಲಿ ಕಂಡಂತೆ ಒಂದು ನೂಲಿನ ಎಳೆಯ ರಾಖಿಯು ಹಲವಾರು ದುಷ್ಟ ಶಕ್ತಿಗಳ ಹೃದಯದಲ್ಲಿ ಮಾನವೀಯ ಮನಸ್ಸನ್ನು ತುಂಬುವಂಥ ಕಾರ್ಯಗಳನ್ನು ಮಾಡಿದೆ. ಅಣ್ಣ ತಂಗಿಯ ಪವಿತ್ರ ಸಂಬಂಧಕ್ಕೆ ಇದೊಂದು ಉತ್ತಮ ಕೊಡುಗೆಯಾಗಿದೆ ಎಂದು ಅವರು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ತ್ರಿವೇಣಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ನಿರ್ಮಲಾ ಎಸ್ ಮಲ್ಗಾನ್ ಮಾತನಾಡಿದರು. ಆಡಳಿತಾಧಿಕಾರಿ ಮಲ್ಲು ಕಳೆಣ್ಣವರ್, ಪ್ರಾಚಾರ್ಯ ಸುರೇಶ್ ಭಜಂತ್ರಿ, ಮುಖ್ಯೋಪಾಧ್ಯಾಯ VENKATESH GUDEPPANAVAR, ಭಾಗ್ಯ ಗಣಾಚಾರಿ ಸ್ವಾಗತಿಸಿ, ಪ್ರತಿಭಾ ಚವ್ಹಾಣ್, ಸೌಮ್ಯ ಕಳೆಣ್ಣವರ್ ನಿರೂಪಿಸಿ, ಕೃತಿ ದೇಶಪಾಂಡೆ ವಂದಿಸಿದರು. ಶಾಲಾ ಆವರಣದಲ್ಲಿ ಏಕಕಾಲಕ್ಕೆ ಏಳುನೂರ ಇಪ್ಪತ್ತೆರಡು ವಿದ್ಯಾರ್ಥಿಗಳು ರಾಖಿ ಕಟ್ಟಿದ್ದು ಮತ್ತೊಂದು ವಿಶೇಷ. ಜೊತೆಗೆ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಹಾಗೂ ಅತಿಥಿಗಳಿಗೆ ರಾಖಿ ಕಟ್ಟುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ನಂತರ ಸಂಗೀತ ಕಲಾವಿದ ಕುಮಾರ್ ಬಡಗೇರ್ ಅವರ ರೂಪಕ, ಹಾಡು, ನೃತ್ಯಗಳು ಜರುಗಿದವು. ದಿವ್ಯಾ ಹಿರೇವಡಿ ತಂಡದ ನೃತ್ಯ ಎಲ್ಲರ ಗಮನ ಸೆಳೆಯಿತು.
ಸಂಗಮನಾಥ್ ಕನ್ನಡ ಮಾಧ್ಯಮ ಹಾಗೂ ಸಿ ಬಿ ಎಸ್ ಸಿ ಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷ ಹಮ್ಮಿಕೊಂಡಿರ್ತಕ್ಕಂಥ ಬಾಂಧವ್ಯದ ಬೆಸುಗೆ ರಕ್ಷಾಬಂಧನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯತೆಯನ್ನು ವಹಿಸಿರ್ತಕ್ಕಂಥ ಬೀಳಗಿಯ ಕಲ್ಮಠದ ಶ್ರೀ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದಾರವಿಂದಕ್ಕೆ ಪಡಮಟ್ಟು ನಮ್ಮ ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಮಲ್ಗಾನ್ರವರೇ ಹಾಗೂ ನಮ್ಮ ಸಂಸ್ಥೆಯ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಮಲ್ಲು ಕಡೆಯ ಶಿಕ್ಷಕ ಶಿಕ್ಷಕಿಯರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ನಾವು ಸಮಾಜಕ್ಕೆ ಏನಾದರೂ ಕೊಡಬೇಕು, ಅತ್ಯುತ್ತಮವಾಗಿರ್ತಕ್ಕಂಥದ್ದನ್ನ ಜನರಿರ್ತಕ್ಕಂಥ ಬಾಂಧವ್ಯವನ್ನು ಇಟ್ಟುಕೊಂಡು ಪ್ರಾರಂಭಿಸ್ತಕ್ಕಂಥ ಈ ಶಾಲೆ ನಿರಂತರವಾಗಿ ಕೇವಲ ಅಂಕಗಳಿಗೆ ಮಾತ್ರ ಸೀಮಿತವಲ್ಲ, ಸಾಂಸ್ಕೃತಿಕ ಬದುಕನ್ನ ಕಟ್ಟಿ ಅಂಕಗಳನ್ನು ನೀಡಿ ಮಾರ್ಕ್ಸ್ ಕಾರ್ಡನ್ನು ಕೊಟ್ಟು ಉತ್ತೀರ್ಣರನ್ನಾಗಿ ಮಾಡದೆ ಜನವರಿಯಿಂದ ಹಿಡಿದು ಡಿಸೆಂಬರ್ವರೆಗೆ ಬರ್ತಕ್ಕಂಥ ಎಲ್ಲ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ಇತ್ತೀಚೆಗೆ ಅಳಿದು ಹೋಗ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಮಕ್ಕಳ ಮನಸ್ಸಿನೊಳಗ.
ಗುರುವೇ ಸತ್ಕ್ರಿಯದ ಆಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂದ ಇದೊಂದು ಬೇಡ. ಜಗತ್ತಿನ ಎಲ್ಲ ಸಂತ ಮಹಾಂತರನ್ನ, ದಾರ್ಶನಿಕ ಯುಗ ಪುರುಷರನ್ನ ಸ್ಮರಣೆ ಮಾಡಿ, ಪೂಜ್ಯ ಸದ್ಗುರುಗಳನ್ನು ಸ್ಮರಿಸಿಕೊಂಡು, ಕಾರುಣಿಕ ಯುಗ ಪುರುಷ ಹಾನಗಲ್ಲ ಕುಮಾರೇಶನವರ ಮಂದಿರದಲ್ಲಿ ಧ್ಯಾನಿಸಿ, ತ್ರಿವೇಣಿ ಶಿಕ್ಷಣ ಸಂಸ್ಥೆಯ ಸಂಗಮನಾಥ ಕನ್ನಡ ಮಾಧ್ಯಮ ಸಿ ಬಿ ಎಸ್ ಸಿ ಶಾಲೆಯ ವಿಶೇಷವಾದ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರೂ ಆಗಿರುವ ಶ್ರೀಮತಿ ನಿರ್ಮಲಾ ಮಲಘಾನ್ ಮೇಡಮ್ ಅವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಸಂಸ್ಥೆಯ ಆಡಳಿತಾಧಿಕಾರಿಗಳಾಗಿರುವ ಕರಣ್ಣವರ್ ಸರ್ ಅವರೇ, ಶಾಲೆಯ ಮುಖ್ಯೋಪಾಧ್ಯಾಯರಾಗಿರುವಂತಹ ನಮ್ಮ ವಿಠಲ್ ಗುಡಣ್ಣವ್ರ ಸರ್ ಅವರು, VENKATESH VENKATESH ಗುಡಣ್ಣವ್ರ ಸರ್ ಅವರೇ, ಹಾಗೆ ಪ್ರಾಂಶ್ ಪ್ರಾಂಶುಪಾಲ ಶ್ರೇಷ್ಠ ವ್ಯಕ್ತಿಯಾಗಿ, ನಾಡಿನ ಪ್ರಜೆಯಾಗಿ ನಮ್ಮ ಭಾರತದ ಭವಿಷ್ಯವನ್ನ ಬರೆ
ಆ ಒಂದು ಸಂಪ್ರದಾಯವನ್ನು ನಾವು ಆಚರಣೆ ಮಾಡಿಕೊಂಡು ಬರ್ತೇವೆ ಮುಂಬರುವಂತಹ ದಿನಮಾನಗಳಲ್ಲಿ. ಹಾಗೆ ಅನೇಕ ಹಬ್ಬಗಳು ಬರ್ತಾವೆ, ತಿಂಗಳಿಗೆ ಒಂದಾದ್ರೂ ಇದ್ದೇ ಇರ್ತಾವೆ ನಮ್ಮಲ್ಲಿ. ಅಂತ ತಿಂಗಳೇ ನಿಮ್ಗೆಲ್ಲ ಒಂದು ಮಾತು ಹೇಳೋದೇನು ಅಂತ ಕೇಳಿದ್ರೆ, ಯಾರೋ ಒಬ್ರು ಹೇಳ್ತಾ ಇದ್ರಂತೆ ಶಾಲೆಯೊಳಗೆ ಶಿಕ್ಷಕರು, ಏನಂತ ಹೇಳ್ತಾ ಇದ್ರು ಅಂದ್ರೆ, ನೋಡ್ರಿ ಮಕ್ಕಳೇ, ಇಲ್ಲಿ ಇಲ್ಲಿ ಕೇಳ್ರಿ, ಇಲ್ಲಿ ನೋಡ್ರಿ ಮಕ್ಕಳೇ, ನೀವೆಲ್ಲ ಬಹಳ ಜಾಣರಾಗ್ಬೇಕು, ಬಹಳ ಬುದ್ಧಿವಂತರಾಗಬೇಕು. ಏನು ನೀವು ಹೆಂಗಾಗಬೇಕು ಅಂದ್ರೆ ನಮ್ಮ ದೇಶಕ್ಕೆ ಒಳ್ಳೆ ಹೆಸರು ತರಬೇಕು ಅಂತ ತಿಳ್ಕೊಂಡು ಹೇಳ್ತಿದ್ರ. ಏನಂತ ಹೇಳಿದ್ರು? ಹಾ, ನಮ್ಮ ದೇಶಕ್ಕೆ ಒಳ್ಳೆ ಹೆಸರು ತರಬೇಕು ಅಂತ ಹೇಳಿದ್ರಂತ. ಅವಾಗ ಒಬ್ಬ ಹುಡುಗ ಎದ್ದು ನಿಂತ್ಕೊಂಡು ಕೇಳಿದ್ನಂತ, ಯಾಕ್ರಿ ಟೀಚರ, ಈಗ ಇದ್ದದ್ದೈತಲ್ಲ ಭಾರತ ಅಂತ ಐತಲ್ಲ, ಆ ಭಾರತ ಅನ್ನೋ ಹೆಸರು ಚಲೋ ಇಲ್ಲನ್ರಿ ಅಂತ ಕೇಳಿದ್ನಂತ. ಅಂದ್ರೆ ಚಲೋ ಹೆಸರು ತಗೊಂಬರ್ರಿ ಅಂತಂದ್ರೆ ಭಾರತ ಅನ್ನೋದು ಬಿಟ್ಟು ಮತ್ತೊಂದು ಹೆಸರು ತರವಿತ್ನೇ ನಾವು. ಹಂಗಲ್ಲ, ನೀವೆಲ್ಲ ಭವಿತವ್ಯದ ಪ್ರಜೆಗಳು, ನಮ್ಮ ನಾಡು ನಮ್ಮ ನಾಡಿನ ಹೇಳ್ತಾ ಇದ್ದೀರಿ, ವಿದ್ಯಾರ್ಜನೆಯನ್ನ ಗೈತಾ ಇದ್ದೀರಿ. ಇಂಥ ಸಂದರ್ಭದೊಳಗೆ ನಿಮ್ಗೆಲ್ಲರಿಗೂ ಹೇಳೋದೇನು ಅಂತಂದ್ರೆ, ನೀವು ಗಳಿಸ್ ಗಳಿಸ್ಬೇಕು ಅಂತಾದ್ರೆ, ನೀವೇನಾದ್ರೂ ಗಳಿಸಬೇಕು ಅಂತಾಗಿದ್ರೆ ಒಳ್ಳೆಯ ವಿದ್ಯೆಯನ್ನ ಗಳಿಸ್ರಿ, ಒಳ್ಳೆಯ ಸಂಸ್ಕಾರವನ್ನ ಗಳಿಸ್ರಿ. ಕೇವಲ ಸರ್ಟಿಫಿಕೇಟ್ಗಾಗಿ ನೀವು ಅಂಕಗಳನ್ನ ಗಳಿಸಿದ್ರಿ ಅಂತಂದ್ರೆ ನಿಮಗೊಂದು ಯಾವುದೋ ಒಂದು ನೌಕರಿ ಸಿಗ್ಬೋದು, ಏನೋ ಒಂದು ಜೀವನ ನಡಿಬಹುದು. ಆದ್ರೆ ನಿಮಗೆಲ್ಲರಿಗೂ ಒಂದು ಬದುಕು ಬೇಕಾಗಿತ್ತು ಅಂತಂದ್ರೆ ನೀವೆಲ್ಲ.
ಅವಶ್ಯಕತೆ ಇಲ್ಲ. ಸತ್ಯದ ಜೊತೆ ನಡೆಯಿರಿ, ಆಗ ಒಂದು ದಿನ ಸಮಯವೇ ನಮ್ಮ ಜೊತೆ ನಡೆಯುತ್ತದೆ ಎಂದು ಹೇಳುತ್ತಾ ವೇದಿಕೆ ಮೇಲೆ ಆಸಿ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ಎಂದರೆ.